ಮೊನ್ನೆ ನಡೆದ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಪಂಚಮಸಾಲಿ ಸಮುದಾಯದ ಜನ ಹಾಗೂ ನ್ಯಾಯವಾದಿಗಳು ಮೀಸಲಾತಿ ಕುರಿತು ಪ್ರತಿಭಟನೆ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳು ತಮ್ಮ ಕೈಯಲ್ಲಿ ಲಾಠಿ ಹಿಡಿದು ನಮ್ಮ ಜನಾಂಗದ ಮೇಲೆ ಹಲ್ಲೆ ಮಾಡಿ ದುರ್ವರ್ತನೆ ತೋರಿದ್ದಾರೆ. ಅದೇ ರೀತಿ ಪಂಚಮಸಾಲಿ ಮಹಾಸ್ವಾಮೀಜಿಗಳನ್ನ ಕೆಲವು ಮುಖಂಡರನ್ನ ಪೊಲೀಸರು ಬಂಧಿಸಿದ್ದಾರೆ. ಅವರನ್ನ ಬಿಡುಗಡೆ ಮಾಡಬೇಕು. ಅದೇ ರೀತಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮಾಡಿರುವ ತಪ್ಪಿಗೆ ಕ್ಷಮೆ ಯಾಚಿಸಬೇಕು ಅಂತ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ನ್ಯಾಯವಾದಿಗಳು ಕೋರ್ಟ್ ಕಲಾಪದಿಂದ ಹೊರಗುಳಿದು ಚಿಕ್ಕೋಡಿ ಬಸವೇಶ್ವರ ಸರ್ಕಲ್ ಬಳಿ ಮಾನವ ಸರಪಳಿ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ. ಅದೇ ರೀತಿ ಚಿಕ್ಕೋಡಿ ಜಿಲ್ಲಾ ಹೋರಾಟಕ್ಕೆ ಬೆಂಬಲ ಸೂಚಿಸಿ ನಮ್ಮ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಆಗಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ರು. ಒಂದು ವೇಳೆ ಸರ್ಕಾರ ದುರಾಡಳಿತ ಮುಂದುವರಿದರೆ ಇನ್ನು ಉಗ್ರ ಹೋರಾಟದ ಮೂಲಕ ಸರ್ಕಾರಕ್ಕೆ ಬಿಸಿ ತಟ್ಟುವ ಕೆಲಸ ಮಾಡುವುದಾಗಿ ಈ ಸಂದರ್ಭದಲ್ಲಿ ಹೇಳಿದ್ರು.
ಸರ್, ಒಂದೆರಡು ಮಾತು ಮಾತಾಡ.
ಪದಾಧಿಕಾರಿಗಳೇ ಹಾಗೂ ಎಲ್ಲ ನ್ಯಾಯವಾದಿಗಳೇ, ಸಂಘರೇ, ಇವತ್ತು ದಿನಾಂಕ 10-12-24ರಂದು ಬೆಳಗ್ಗೆ ಸುವರ್ಣಸೌಧದ ಹತ್ತಿರ ಫ್ರೀ ಮೀಸಲಾತಿ ಕುರಿತು ಲಿಂಗಾಯತ ನ್ಯಾಯವಾದಿಗಳು ಹಾಗೂ ಇತರ ಸಮಾಜ ಬಾಂಧವರು ಶಾಂತಿಯುತ ಹೋರಾಟವನ್ನು ಹಮ್ಮಿಕೊಂಡಿತ್ತು. ಈ ಸಂದರ್ಭದಲ್ಲಿ ಹೋರಾಟ ನಿರತ ನ್ಯಾಯವಾದಿಗಳು ಅವರ ಸಮುದಾಯದ ಅಮಾಯಕರ ಮೇಲೆ ಪೊಲೀಸರು ಲಾಠಿಚಾರ್ಜ್ ಮಾಡಿದ್ದು ಕ್ರಮ ಖಂಡಿಸಿ, ತಪ್ಪಿತಸ್ಥರ ವಿರುದ್ಧ ನ್ಯಾಯಾಂಗ ತನಿಖೆ ಒತ್ತಾಯಿಸಿ, ಕೂಡಲೇ ನ್ಯಾಯವಾದಿಗಳ ಸಂಘದ ತೀರ್ಮಾನಕ್ಕೆ ಅಂತ ಒಂದು ಮನವಿಯನ್ನು ಮತ್ತು ಮಾನವ ಸರಪಳಿ ಮುಖಾಂತರ ಈ ಒಂದು ಬಸವೇಶ್ವರ ಸರ್ಕಲ್ದಲ್ಲಿ ಮನವಿಯನ್ನು ಸಲ್ಲಿಸಿದ್ದೇವೆ. ಈ ಒಂದು ಮನವಿಯನ್ನು ಶಾಂತಿಯುತವಾಗಿ ಬಂದು ಮತ್ತು ಮನವಿಯನ್ನು ಸಲ್ಲಿಸಿದ್ದು ನಿಮಗೆಲ್ಲರಿಗೂ ಅತ್ಯಂತ ಹೃತ್ಪೂರ್ವಕ ಧನ್ಯವಾದವನ್ನು ಹೇಳ್ತಾ, ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಶಾಸನಸಭೆಗೆ ಸಲ್ಲಿಸುವಂತ ನಾನು ಮತ್ತೊಮ್ಮೆ.
ಚಳವಳಿಯಲ್ಲಿ, ಮೊನ್ನೆ ಆದಂಥ ಚಳವಳಿಯಲ್ಲಿ ಸುಮಾರು ನಮ್ಮ ಮುಂಚೂಣಿಯಲ್ಲಿ ವಕೀಲರೇ ಇದ್ದರು. ಎಲ್ಲಿ ವಕೀಲರಿಗೆ ಅನ್ಯಾಯ ಆಗ್ತೈತಿ ಅಲ್ಲಿ ನಾವು ವಕೀಲರಿಗೆ ಪ್ರೋಟೆಸ್ಟ್ ಮಾಡ್ತಾ ಬಂದಿದ್ದೀವಿ. ಅದೇ ಪ್ರಕಾರ ವಕೀಲರು ಯಾವುದು ಚಳವಳಿಯಲ್ಲಿ ಮುನ್ಸೂಚನೆಯಲ್ಲಿ ಇರ್ತಾರೆ. ವಕೀಲರು ಎಲ್ಲಿ ಅನ್ಯಾಯ ಇರ್ತೈತಿ ಅಲ್ಲಿ ಪ್ರೊಟೆಸ್ಟ್ ಮಾಡ್ತಿರ್ತಾರೆ. ಅದ್ರ ಸಲುವಾಗಿ ಮೊನ್ನೆ ಆದಂಥ ಘಟನೆಯಲ್ಲಿ ವಕೀಲರನ್ನ ಹಿಗ್ಗಾಮುಗ್ಗಾಗಿ ಥಳಿಸಿರ್ತಾರೆ. ಅದಕ್ಕೆ ನಮ್ಮ ಬಾರ್ ಅಸೋಸಿಯೇಷನ್ದಿಂದ ನಾವು ಅವ್ರಿಗೆ ಸಪೋರ್ಟಾಗಿ ಈ ವಿಷಯವನ್ನು ನಾವು ಖಂಡನೆ ಮಾಡ್ತೀವಿ. ಮತ್ತು ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಕೋರ್ಟ್ ಕಲಾಪದಿಂದ ಹೊರಗುಳಿದು ನಾವು ಪ್ರೊಟೆಸ್ಟ್ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಮತ್ತು ಈಗಾಗಲೇ ವಕೀಲರ ಮೇಲೆ ಆದದ್ದ FIRಗಳನ್ನು ಹಿಂತಗೋಬೇಕಂತೇಳಿ ನಾವು ಸರ್ಕಾರಕ್ಕೆ ಮನವಿ ಕೂಡ ಮಾಡ್ತೀವಿ.
2A ಮೀಸಲಾತಿ ಸಲುವಾಗಿ ವಕೀಲರು ಮತ್ತು ಸ್ವಾಮೀಜಿಗಳ ನೇತೃತ್ವದಲ್ಲಿ ಏನು ಸಮುದಾಯದವರ ಸುವರ್ಣಸೌಧದ ಮುಂದೆ ಹೋಗ್ತಿದ್ದಾಗ ಭಂಗ ಮಾಡಿದವರ ಯಾರು ADGP ಅವ್ರು ರೀ,
ಹಿತೇಶ್ ಕುಮಾರ್.
ಹಿತೇಶ್ ಕುಮಾರ್ ಅವರು ಸ್ವತಃ ಕಟ್ಟಿಗೆ ಹಿಡಿದು ಮಂದಿನ ಬಡದ ರೊಚ್ಚಿಗೆಬ್ಸೋ ಉದ್ಯೋಗ ಅವ್ರದ್ದಲ್ಲ. ಅದನ್ನು ಮಾಡಿ ಈ ಸಮಾಜ ಮಂದಿ ಮನಸ್ಥಿತಿ ಕದಡಿಸಿ ಮತ್ತು ಲಾಠಿ ಚಾರ್ಜ್ ಮಾಡಿ ಕಾನೂನು ಉಲ್ಲಂಘನೆ ಅವರ ಮಾಡಿದವರು ಮತ್ತು ಜನರ ಮೇಲನ ಕೇಸ್ ಹಾಕ್ತಾರು. ಇದನ್ನೆಲ್ಲ ಪ್ರತಿಭಟನೆ ಮಾಡೋ ಸಲುವಾಗಿ ಇವತ್ತು ಇಲ್ಲಿ ಕೂಡಿದ್ದೇವೆ. ಮತ್ತು ಇಂಥ ಕೃತ್ಯಗಳನ್ನ ಈ ಸಮಾಜ ಯಾವಾಗೂ ಸಹನ ಮಾಡ್ಕೊಳ್ಳೋದಿಲ್ಲ. ಮತ್ತು ಇದರ ಬಗ್ಗೆ ಯೋಗ್ಯ ಚೌಕಶಿ ಆಗಬೇಕು, CBI enquiry ಆಗಬೇಕು ಅಥವಾ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ನಾ ಈ ಮೂಲಕ ಕೋರ್ತೇನೆ.
ಸರ್, ಈಗ ಪ್ರತಿಭಟನಾಕಾರರ ಅವ್ರ ಮೇಲೆ ಹಲ್ಲೆ ಮಾಡಕ್ಕೆ ಯತ್ನಿಸಿದಾರ ಸ್ಟೇಟ್ಮೆಂಟ್ ಮಾಡಿದ್ರೆ.
ಅಲ್ಲೇ ಅವ್ರು ಮಾಡಕ್ಕೆ ಯತ್ನಿಸಿದ ಮೊದಲು ಲಾಠಿ ಚಾರ್ಜ್ ಚಾಲು ಮಾಡಿದವ್ರನ್ನ ಅವ್ರ ನಾವು ಮುಂದನೇ ಇದೇವು.
ಹ್ಞೂ. ಓಕೆ. ಹ್ಞೂ ಹ್ಞೂ
ಯಾರೂ ಹಲ್ಲೆ ಮಾಡೋಕ್ಕಾಗಲಿ ಅಲ್ಲಿ ಕಲ್ಲು ಸಹಿತ ಸಿಗಂಗಿಲ್ಲ. ಅಂಥ ಪರಿಸ್ಥಿತಿ ಒಳಗೆ ಹಲ್ಲೆ ಹೆಂಗೆ ಮಾಡಕ್ಕೆ ಸಾಧ್ಯ ಐತಿ?
ಹ್ಞೂ
ಇವ್ರು ಪೊಲೀಸರ ಕೈಯಾಗ ಕಟ್ಟಿಗೆ ಕೊಟ್ಟು ಬಡಿಯಾಕ ಹಚ್ಚವ್ರು.
ಹ್ಞೂ.
ಅವು ಹಿತೇಂದ್ರ ಬಂದು ಅವರ ಸ್ವತಃ ಕೈಯಾಗ ಹಿಡಿದು ಪೊಲೀಸ್ ಕಾನ್ಸ್ಟೇಬಲ್ ಟೈಪ್ ಮಂದಿನ ಬಡಿತಾರಂದ್ರೆ ಅವ್ರೇನು ರಾಜ್ಯದ ಮಹಾ ನಿರ್ದೇಶಕರು ಅವರು ಪೊಲೀಸ್ ಡಿಪಾರ್ಟ್ಮೆಂಟದ್ದು.
ಓಕೆ ಸರ್. ಸರಿ ಸರ್. ಓಕೆ.
ಅವರ ಈತ ಸ್ಥಿಮಿತ ಕಳ್ಕೊಂಡು ಮಾಡ್ತಾರಂದ್ರೆ ಇದು ಅಕ್ಷಮ್ಯ. ಮತ್ತು ಇದನ್ನೆಲ್ಲ ಸಮಾಜ ಸಹನ ಮಾಡ್ಕೊಳ್ಳೋದಿಲ್ಲ. ಅವ್ರ ವಿರುದ್ಧ ಯೋಗ್ಯ ಕಾಯ್ದೆಶೀರ್ ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ನಾವು ಒತ್ತಾಯ ಮಾಡ್ತೇವೆ. ಮತ್ತು ಈಗೇನು ಸಮುದಾಯ
ಸಾಹೇಬ್ರ, ಈ ಕಡೆ ನೋಡ್ರಿ. ಹ್ಞೂ, ನೀವು ಹೇಳಿದ್ರೆ ಸರ್ ಫೋಟೋ.
ಈಗ ಏನು ಸರ್, ಇನ್ನ ನಮ್ಮ ದೊಡ್ಡ ವಕೀಲರು ಬರಬೇಕು.
ಸರ್, ನೀವು ಹೇಳಿದ್ರೆ ನಾನು ಫೋಟೋ ಕಳಿಸ್ತೀನಲ್ರಿ.
ಸರ್, ಮೊನ್ನೆ ಆದದ್ದು ಘಟನೆಗೆ ನಾವು ಸಮೂಹ.
ಬಗ್ಗೆ ಸರ್ಕಾರ ಕ್ಷಮೆ ಕೇಳಬೇಕು. ಮತ್ತು ನಮ್ಮ ಸ್ವಾಮೀಜಿಯವ್ರನ್ನು ಬಂಧನ ಮಾಡಿ ಮುಖಂಡರನ್ನ ಬಂಧನ ಮಾಡಿದ್ದಕ್ಕೆ ಸರ್ಕಾರದವರು ಇವರೆಲ್ಲರೂ ಕ್ಷಮೆ ಕೇಳಬೇಕಂತ ನಾ ಈ ಮೂಲಕ ಒತ್ತಾಯ ಮಾಡ್ತೇನೆ.